ಎಲ್ಲರಿಗೂ ನಮಸ್ಕಾರ. ಜಾತ್ರೆಯಲ್ಲಿ ಒಂದು ಸುತ್ತು, ತರಗತಿ ಏಳನೇ ತರಗತಿ, ವಿಷಯ ಕನ್ನಡ, ಭಾಗ ನಾಲ್ಕು, ಪಾಠ ಹನ್ನೆರಡು. ಮಕ್ಕಳೇ, ಪಾಠದ ಹೆಸರು ಜಾತ್ರೆಯಲ್ಲಿ ಒಂದು ಸುತ್ತು. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ಅಲ್ಲಿ ಒಂದು ದೊಂಬರಾಟ ನಡೆಯುತ್ತಿರುತ್ತದೆ. ಅಲ್ಲಿಗೆ ವೇಣು, ಇರ್ಫಾನ್, ಅಜ್ಜ, ರಶ್ಮಿ ಅಲ್ಲಿಗೆ ಹೋಗ್ತಾರೆ. ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಕಂಬಿಯ ಮೇಲೆ, ಅಂದರೆ ಒಂದು ತಂತಿಯ ಮೇಲೆ ಒಬ್ಬ ಪುಟ್ಟ ಬಾಲಕಿ ನಡೆಯುತ್ತಿರುತ್ತಾಳೆ. ಅದನ್ನು ನೋಡಿದಂತಹ ವೇಣು, ವಾವ್, ಆಕೆ ಹೇಗೆ ನಡೆಯುತ್ತಿದ್ದಾಳೆ ನೋಡಿ, ಇರ್ಫಾನ್ ನೋಡು ಅಂದಾಗ, ಆಗ ಇರ್ಫಾನ್, ಆಕೆಯ ಧೈರ್ಯ ಸಾಹಸವನ್ನು ನಾವು ಮೆಚ್ಚಲೇಬೇಕು ವೇಣು. ಆಗ ರಶ್ಮಿ ಇದ್ಕೊಂಡು, ಅಣ್ಣ ನೋಡು, ಅಲ್ಲಿ ಯಾವ ಆಧಾರವೂ ಇಲ್ಲದೆ ಹೇಗೆ ನಡೆಯುತ್ತಿದ್ದಾಳೆ ಅಂದಾಗ ವೇಣು ಹೇಳ್ತಾನೆ, ಕೋಲಿನ ಸಹಾಯದಿಂದ ದೇಹದ ಸಮತೋಲನವನ್ನು ನಾವು ಕಾಯ್ದುಕೊಳ್ಳಬಹುದು, ಜೊತೆಗೆ ಎಚ್ಚರಿಕೆಯಿಂದ ನಡೆಯುತ್ತಿದ್ದಾಳೆ. ಇದಕ್ಕೆ ಆಕೆಯ ಧೈರ್ಯ ಜೊತೆಗೆ ಆಕೆ ನಿರಂತರ ಅಭ್ಯಾಸವನ್ನು ಮಾಡಿರ್ತಾಳೆ. ಇದೆಲ್ಲವನ್ನ ಕೇಳಿದ ಅಜ್ಜ, ಹೌದು, ಆಕೆ ನಿರಂತರವಾಗಿ ಅಭ್ಯಾಸವನ್ನು ಮಾಡಿರ್ತಾಳೆ. ಆಗ ರಶ್ಮಿ, ತಾತ, ಇಂತಹ ಮಕ್ಕಳನ್ನು ಇಂತಹ ಆಟಗಳಲ್ಲಿ ಬಳಸುವುದು ತಪ್ಪಲ್ಲವೇ? ಈಕೆಗೂ ಶಾಲೆಗೆ ಹೋಗುವಂತಹ ಅವಕಾಶ ಇಲ್ಲವೇ? ಹೋಗಬೇಕಲ್ಲವೇ ನಮ್ಮಂತೆಯೂ ಅಂದಾಗ, ಆಗ ಅಜ್ಜ, ಹೌದು, ನೀವು ಹೇಳಿದ್ದು ಸರಿ, ಆದ್ದರಿಂದ ಇಂತಹ ಮಕ್ಕಳನ್ನು ಆಟಗಳಲ್ಲಿ ಬಳಸಿಕೊಳ್ಳಬಾರದು. ಆದ್ದರಿಂದಲೇ ಬಳಸಿಕೊಂಡರೆ ಅಂಥವರಿಗೆ ಶಿಕ್ಷೆಯಾಗುತ್ತದೆ. ಆದ್ದರಿಂದ ಸರ್ಕಾರ ಮಕ್ಕಳ ಶಿಕ್ಷಣ ಹಾಗೂ ಹಕ್ಕಿನ ಕಾಯ್ದೆಯನ್ನು ಜಾರಿಗೆ ತಂದಿರೋದು. ಜೊತೆಗೆ ಹಿಂದಿನ ಕಾಲದಲ್ಲಿ ಪ್ರಾಣಿಗಳನ್ನು ಬಳಸುತ್ತಿದ್ದರು, ಈಗ ಪ್ರಾಣಿಗಳನ್ನು ಬಳಸುವುದಿಲ್ಲ. ಈಗ ಬಳಸಿದರೆ ಕಾನೂನು ಬಾಹಿರ ಆಗುತ್ತದೆ. ತಾತ, ಈಗ ನಾವು ಅವರ ತಂದೆಗೆ, ಆಕೆಯ ಅಂದರೆ ಆ ಹುಡುಗಿಯ ತಂದೆಗೆ ಹೋಗಿ ಹೇಳೋಣವೇ ಆಕೆಯನ್ನು ಶಾಲೆಗೆ ಕಳಿಸಿ ಅಂತ ಅಂದಾಗ ತಾತ ಒಪ್ಪಿಕೊಳ್ತಾನೆ. ಎಲ್ಲರೂ ಹೋಗಿ ದೊಂಬರಾಟದವನ ಮನಸ್ಸನ್ನು ಒಲಿಸಿ ಆಕೆಯನ್ನು ಶಾಲೆಗೆ ಕಳುಹಿಸಲು ಒಪ್ಪಿಸುತ್ತಾರೆ. ಅಲ್ಲಿಯ ತನಕ ಹಿಂದಿನ ತರಗತಿಯಲ್ಲಿ ಆಗಿತ್ತು ಅಲ್ವಾ ಮಕ್ಕಳೇ? ಈಗ ಮುಂದಿನ ಭಾಗವನ್ನು ನೋಡೋಣ. ರಶ್ಮಿ, ಅಜ್ಜ, ಈಗ ರಥ ನೋಡಲು ಹೋಗೋಣವೇ? ಅಜ್ಜ, ಹೋಗೋಣ, ಈಗ ಏನಾದರೂ ತಿಂತೀರಾ? ಆಗ ರಶ್ಮಿ ಹೇಳ್ತಾಳೆ ಹೇಳ್ತಾಳೆ ಅಜ್ಜ, ಇಲ್ಲಿಗೆ ಆ ತಾತನ್ನ ಒಪ್ಸಿದ್ದಾಯಿತು, ದೊಂಬರಾಟದವನ ಒಪ್ಸಿದ್ದ ಆಯಿತು. ಈಗ ರಥ ನೋಡಲು ಹೋಗೋಣವಾ ಅಂದಾಗ ಆಯಿತು ಹೋಗೋಣ, ಅದಕ್ಕಿಂತ ಮುಂಚೆ ಏನಾದರೂ ತಿಂತೀರಾ ಅಂದಾಗ ಆಗ ಬೇಡ ಅಜ್ಜ, ತೆರೆದಿಟ್ಟ ತಿಂಡಿಗಳನ್ನು ತಿನ್ನಬಾರದು, ಅವುಗಳ ಮೇಲೆ ಧೂಳು ಕ್ರಿಮಿಕೀಟಗಳು ಕುಳಿತಿರುತ್ತವೆ. ಯಾವಾಗ ಏನಾದರೂ ತಿಂತೀರಾ ಅಂದಾಗ ಅಜ್ಜ ಆಗ ಮಕ್ಕಳಿದ್ದುಕೊಂಡು ಹೇಳ್ತಾರೆ, ಬೇಡ ಅಜ್ಜ ಬೇಡ, ಏಕೆಂದರೆ ಅವುಗಳನ್ನು ತಿಂಡಿಗಳನ್ನು ತೆರೆದಿಟ್ಟಿರ್ತಾರೆ, ಅವುಗಳ ಮೇಲೆ ಮುಚ್ಚಿ ಮುಚ್ಚಿಡಿ ಇರುವುದಿಲ್ಲ, ಏನು ಮುಚ್ಚಿರುವುದಿಲ್ಲ. ಅಂತಹ ಅವುಗಳನ್ನು ನಾವು ತಿಂದರೆ ಜೊತೆಗೆ ಅವುಗಳ ಮೇಲೆ ಧೂಳು ಕ್ರಿಮಿ ಕೀಟಗಳು ಕುಳಿತಿರುತ್ತವೆ, ಆದ್ದರಿಂದ ನಾವು ಅವುಗಳನ್ನು ತಿನ್ನುವುದಿಲ್ಲ. ನೋಡಿ, ಈ ಥರ ತೆರೆದಿಟ್ಟಿರುತ್ತಾರೆ. ರಶ್ಮಿ, ವೇಣು ಹೇಳಿದ್ದು ಸರಿ. ಆಗ ವೇಣು ಹೇಳ್ತಾನೆ, ಬೇಡ ತಾತ, ಅವುಗಳ ಮೇಲೆ ತಿಂಡಿಗಳ ಮೇಲೆ ಏನೂ ಮುಚ್ಚಿರುವುದಿಲ್ಲ, ಅವುಗಳ ಮೇಲೆ ಧೂಳು ಕ್ರಿಮಿಕೀಟಗಳು ಕುಳಿತಿರುತ್ತವೆ. ಇದನ್ನು ನೋಡಿ ಕೇಳಿಸಿಕೊಂಡಂತಹ ರಶ್ಮಿ, ವೇಣು ಹೇಳಿದ್ದು ಸರಿ ತಾತ, ಇದನ್ನು ತಿಂದರೆ ವಾಂತಿ ಭೇದಿ ಬರುತ್ತಂತೆ ಹಾಗಂತ ನಮ್ಮ ಟೀಚರ್ ಹೇಳಿದ್ರು. ಇಂಥ ತೆರೆದಿಟ್ಟ ತಿಂಡಿಗಳನ್ನು ಏನಾದರೂ ನಾವು ತಿಂದರೆ ನಮಗೆ ವಾಂತಿ ಭೇದಿ ಬರುತ್ತಂತೆ ಎಂದು ನಮ್ಮ ಟೀಚರ್ ಹೇಳಿದ್ದಾರೆ. ಅಜ್ಜ, ಹೌದೇ? ಹಾಗಿದ್ದರೆ ತೆರೆದಿಟ್ಟ ತಿಂಡಿ ತಿನ್ನುವುದು ಬೇಡ ಬನ್ನಿ. ಹಾಗಿದ್ರೆ ಈ ತೆರೆದಿಟ್ಟ ತಿಂಡಿಗಳನ್ನು ತಿನ್ನುವುದು ಬೇಡ, ಬನ್ನಿ ಹೋಗೋಣ, ರಥವನ್ನು ನೋಡಲು ಹೋಗೋಣ ಅಂತ ಅಲ್ಲಿಂದ ಹೋಗ್ತಾರೆ. ಈಗ ರಥದ ಬಳಿ ಹೋಗೋಣವೇ? ಎಲ್ಲರೂ ರಥದ ಬಳಿಗೆ ಹೊರಟರು. ಅಲ್ಲಲ್ಲಿ ನಿರ್ಮಿಸಿದ್ದ ವೇದಿಕೆಗಳನ್ನು ಕಂಡರು. ಎಲ್ಲರೂ ಒಟ್ಟಿಗೆ ರಥವನ್ನು ನೋಡಲು ಹೋಗುತ್ತಿದ್ದಾರೆ. ಅಲ್ಲಿ ಹೋಗಬೇಕಾದ್ರೆ ಅಲ್ಲಲ್ಲೇ ಒಂದು ವೇದಿಕೆಗಳು, ವೇದಿಕೆ ಅಂದರೆ ಗೊತ್ತಾ, ಸ್ಟೇಜ್ಗಳನ್ನು ಹಾಕಿರ್ತಾರೆ. ಅದನ್ನು ಕಂಡು ಮಕ್ಕಳು ಕೇಳ್ತಾರೆ, ಏನಪ್ಪ ಅಂದರೆ ರಶ್ಮಿ, ಅಜ್ಜ ಆ ವೇದಿಕೆಗಳು ಏಕೆ ಅಂತ. ಆಗ ಅಜ್ಜ ಹೇಳ್ತಾನೆ, ರಥವನ್ನು ಎಳೆದ ನಂತರ ಅಲ್ಲಿ ನಾಟಕ, ಯಕ್ಷಗಾನ, ಬಯಲಾಟ, ನೃತ್ಯ ಮುಂತಾದ ಕಾರ್ಯಕ್ರಮಗಳು ನಡೆಯುತ್ತವೆ. ಮಕ್ಕಳೇ, ಈ ರಥ ಎಳೆಯುತ್ತಿದ್ದಾರಲ್ಲ, ಇದಾದ ನಂತರ ಜನರ ಗಮನವನ್ನು ಸೆಳೆಯಲು ಈ ಥರ ವೇದಿಕೆಗಳ ಮೇಲೆ ಯಕ್ಷಗಾನ, ಯಕ್ಷಗಾನ ಅಂದರೆ ಗೊತ್ತಲ್ವಾ, ಮುಖಕ್ಕೆ ಬಣ್ಣ ಬಣ್ಣದ ಬಣ್ಣ ಮುಖಕ್ಕೆ ಬಣ್ಣ ಬಣ್ಣವಾಗಿ ಅಲಂಕಾರವನ್ನು ಮಾಡಿಕೊಂಡು ಯಕ್ಷಗಾನ ಆಡ್ತಾರೆ. ಮತ್ತು ಬಯಲಾಟ, ನೃತ್ಯ, ಡ್ಯಾನ್ಸ್ಗಳನ್ನು ಆಡ್ತಾರೆ. ಮುಂತಾದ ಕಾರ್ಯಕ್ರಮಗಳು ಈ ವೇದಿಕೆಗಳ ಮೇಲೆ ನಡೆಯುತ್ತವೆ. ಆದ್ದರಿಂದ ಈ ವೇದಿಕೆಗಳನ್ನು ಹಾಕಿದ್ದಾರೆ ಎಂದು ತಾತ ರಶ್ಮಿಗೆ ಹೇಳುತ್ತಾನೆ. ನೋಡಿ, ಈ ಥರ.
ಇದು ಬಯಲಾಟ, ಇದು ಯಕ್ಷಗಾನ, ಅದು ಕಂಸಾಳೆ. ಮಕ್ಕಳೇ, ಅಲ್ಲಿ ನೋಡಿ, ರಥ ಎಳೆಯುತ್ತಿದ್ದಾರೆ. ಎಲ್ಲರೂ ರಥದ ಸನಿಹಕ್ಕೆ ಬಂದರು. ಜನರು ಭಕ್ತಿ ಭಾವದಿಂದ ಘೋಷಣೆಗಳನ್ನು ಕೂಗುತ್ತಾ. ನೋಡಿ, ಆಗ ತಾತ ನೋಡ್ಕೊಂಡು, ಮಕ್ಕಳೇ ಅಲ್ಲಿ ನೋಡಿ, ಎಲ್ಲರೂ ರಥವನ್ನು ಎಳೆಯುತ್ತಿದ್ದಾರೆ. ಎಲ್ಲರೂ ವೇಣು, ಇರ್ಫಾನ್, ತಾತ, ಅಜ್ಜ ಎಲ್ಲರೂ ರಥದ ಹತ್ತಿರ, ಸನಿಹ ಅಂದರೆ ಹತ್ತಿರ ಬಂದರು. ಆಗ ಜನರು ಭಕ್ತಿ ಭಾವದಿಂದ ಘೋಷಣೆಗಳನ್ನು ಕೂಗುತ್ತಾರೆ. ಯಾವುದೇ ದೇವರ ಒಂದು ನಾಮವನ್ನು ಜೋರಾಗಿ ಕೂಗುವುದು, ಅದನ್ನೇ ನಾವು ಘೋಷಣೆ ಎಂದು ಕರೆಯುತ್ತೇವೆ. ರಥವನ್ನು ಎಳೆಯುತ್ತಿದ್ದಾರೆ. ನೆರೆದ ಸಮೂಹದ ಹರ್ಷೋದ್ಗಾರ ಮುಗಿಲು ಮುಟ್ಟಿತು. ಉದಾಹರಣೆ, ನಾವು ನಮ್ಮ ದೇವರು ಅಂದರೆ ಸುತ್ತಮುತ್ತ ಯಾವುದಾದ್ರೂ ಜಾತ್ರೆ ಆದರೆ ಅಲ್ಲಿರೋ ದೇವರ ಹೆಸರುಗಳನ್ನು ಜೋರಾಗಿ ಹೇಳುತ್ತಾರೆ. ಹರ್ಷೋದ್ಗಾರ ಜೋರಾಗಿ ಹೇಳಿ ರಥವನ್ನು ಎಳೆಯುವಂಥದ್ದು. ಅದು ಮುಗಿಲು ಮುಟ್ಟುವವರೆಗೂ ಜೋರಾಗಿ ಘೋಷಣೆಗಳು ಕೂಗುತ್ತಿದ್ದಾರೆ. ರಥವನ್ನು ಎಳೆದುಕೊಂಡು ಜನರು ಕೂಗುತ್ತಿದ್ದಾರೆ. ಎತ್ತ ನೋಡಿದರೂ ಜನವೋ ಜನ. ರಥದ ಮುಂದೆ ಕಲಾ ತಂಡಗಳ ಮೆರವಣಿಗೆ ಸಾಗಿತ್ತು. ಯಾವ ಕಡೆಯಿಂದ ಯಾವ ಕಡೆ ನೋಡಿದ್ರೂ ಸಹ ಜನರೋ ಜನ, ಯಾವ ಕಡೆ ಇದ್ದರೂ ಸಹ ಜನ ಜನ ಜನ. ಜೊತೆಗೆ ರಥದ ಮುಂದೆ ರಥದ ಮುಂದೆ ಅನೇಕ ತ ಕಲಾ ತಂಡಗಳು ಮರ ಮೆರವಣಿಗೆ ಸಾಗಿತ್ತು. ಮೆರವಣಿಗೆ ಅನೇಕ ಕಲಾ ತಂಡಗಳ ಹಿಂದೆ ರಥವನ್ನು ಎಳೆಯುತ್ತಿದ್ದರು. ವೇಣು, ರಥದ ಮುಂದೆ ಸಾಗುತ್ತಿರುವ ವಿವಿಧ ವೇಷಧಾರಿಗಳು ಯಾರು? ತಾತ, ಯಾಕೆ ಅವರು ವೇಷಧಾರಿಗಳು ವೇಷವನ್ನು ಹಾಕಿಕೊಂಡು ಹೋಗ್ತಾ ಇದ್ದಾರಲ್ಲ ಮುಂದೆ, ರಥದ ಮುಂದೆ, ಅವರೆಲ್ಲ ಯಾರು ಅಂತ ಕೇಳಿದಾಗ ಅಜ್ಜ ಹೇಳ್ತಾನೆ, ನೋಡಿ ಅಲ್ಲಿ ರಥದ ಮುಂದೆ ಮುಂದೆ ನಂದಿಧ್ವಜ, ಕಂಸಾಳೆ, ವೀರಗಾಸೆ. ನೋಡಿ ರಥದ ಮುಂದೆ ಹೋಗ್ತಾ ಇದ್ದಾರಲ್ಲ ನಂದಿಧ್ವಜ. ಏನು ನಂದಿಧ್ವಜ ಅಂದರೆ ಮಕ್ಕಳೇ, ಹದಿನಾರರಿಂದ ಹದಿನೆಂಟು ಮೊಳ ಎತ್ತರವಿರುವ ಬಿದಿರಿನ ಬೊಂಬೆಗೆ ಹಿತ್ತಾಳೆ ಬುರುಡೆಗಳನ್ನು ಜೋಡಿಸಿರುತ್ತಾರೆ. ಅದನ್ನು ನಾವು ನಂದಿಧ್ವಜ ಎಂದು ಕರೆಯುತ್ತೇವೆ. ಇನ್ನು ಕಂಸಾಳೆ ಅಂತ ಹೇಳಿದ್ರೆ ಮಲೆ ಮಹದೇಶ್ವರನ ಭಕ್ತರಾದ ದೇವರ ಗುಡ್ಡರು ಬಳಸುವ ವಿಶಿಷ್ಟವಾದ ವಾದ್ಯ ಕಂಸಾಳೆ. ಹಿಂದೆ ನೋಡಿದ್ವಲ್ಲ ಅದು ಚಿತ್ರ. ಇನ್ನು ವೀರಗಾಸೆ, ಡೊಳ್ಳು ಕುಣಿತ, ಕೋಲಾಟ, ಹಾಲಕ್ಕಿ ಕುಣಿತ ಮೊದಲಾದ ಜಾನಪದ ಕಲಾವಿದರು ನರ್ತಿಸುತ್ತಾ ಸಾಗುತ್ತಿದ್ದಾರೆ. ಮಕ್ಕಳೇ, ಯಾವುದೇ ಒಂದು ಜಾತ್ರೆ ಆಗಬೇಕಾದ್ರೂ ಇದು ಕಲಾ ಸಂಪ್ರದಾಯ, ಜಾನಪದ ಒಂದು ಸಂಸ್ಕೃತಿಯ ಆಟಗಳು ಆಗಿರ್ಬೋದು. ಇವುಗಳನ್ನೆಲ್ಲ ವೀರಗಾಸೆ ಆಗಿರ್ಬೋದು, ಯಕ್ಷಗಾನ, ಬಯಲಾಟ, ಕಂಸಾಳೆ, ಹಾಲಕ್ಕಿ ಕುಣಿತ, ಕೋಲಾಟ ಇವೆಲ್ಲವೂ ಸಹ ಜಾ ಜಾನಪದ ಕಲಾವಿದರು ಇಂತಹ ಸಂದರ್ಭಗಳಲ್ಲಿ ಎಲ್ಲರಿಗೂ ಗೊತ್ತಾಗಲಿ ಅಂತ ಕರೆಸಿರುತ್ತಾರೆ. ಜೊತೆಗೆ ಬ್ಯಾಂಡ್, ಓಲಗ, ತಮಟೆ, ಕಹಳೆ ವಾದಕರು ಕಹಳೆ ವಾದಕರು ಸಾಗುತ್ತಿದ್ದಾರೆ.
ಚಂಡೆ ಧ್ವನಿಗೆ ಯಕ್ಷಗಾನ ವೇಷಧಾರಿಗಳು ಕುಣಿಯುತ್ತಾ ಸಾಗುತ್ತಿದ್ದಾರೆ ಎಂದು ಅಜ್ಜ ಪರಿಚಯಿಸಿದರು. ಮಕ್ಕಳು ಎಲ್ಲವನ್ನು ಸಂತಸದಿಂದ ವೀಕ್ಷಿಸಿದರು. ಎಲ್ಲವನ್ನ ಮಕ್ಕಳು ಖುಷಿಯಿಂದ ಆನಂದದಿಂದ ವೀಕ್ಷಣೆಯನ್ನ ಮಾಡಿದರು. ನಂತರ ಮನೆಗೆ ಹಿಂತಿರುಗಿದರು. ಎಲ್ಲವನ್ನ ನೋಡಿಕೊಂಡು ಮನೆಗೆ ವಾಪಸ್ಸಾದರು. ಇನ್ನು ಮುಖ್ಯಾಂಶಗಳು, ಪಾಠದ ಹೆಸರು, ಪಾಠದ ವಿವರಣೆ. ಇನ್ನು ಪ್ರಶ್ನೆಗಳು. ಪ್ರಶ್ನೆ ಒಂದು, ಜಾತ್ರೆಯಲ್ಲಿ ಯಾವ ಯಾವ ಅಂಗಡಿಗಳು ಇದ್ದವು? ಎರಡು, ಜಾತ್ರೆಯಲ್ಲಿ ತೆರೆದಿಟ್ಟ ಪದಾರ್ಥಗಳನ್ನು ತಿನ್ನಬಾರದು ಏಕೆ? ಮೂರು, ರಥದ ಮುಂದೆ ಸಾಗಿದ ಕಲಾ ತಂಡಗಳು ಯಾವ್ಯಾವು? ಮಕ್ಕಳೇ, ಈ ಎಲ್ಲ ಪ್ರಶ್ನೆಗಳಿಗೆ ನೀವೇ ಉತ್ತರಗಳನ್ನು ಹುಡುಕಿ ಬರೆದುಕೊಳ್ಳಬೇಕು. ಎಲ್ಲರಿಗೂ ಧನ್ಯವಾದಗಳು.